ಗುಡ್ ಈವ್ನಿಂಗ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ ಸ್ನೇಹಿತರೆ. ಇದು ನೋಡಿ ಕನ್ನೇರಿ ಮಠದ ಎರಡನೇ ಭಾಗ. ಸೊ ನಾವು ಗಾರ್ಡನ್ ಎಲ್ಲ ಅಡ್ಡಾಡಿದ ನಂತರ ನೋಡಿ ನಾವು ಹೊರಟಿದ್ದು ಮ್ಯೂಸಿಯಮ್ಗೆ. ಇದು ಸಿದ್ಧಗಿರಿ ಮ್ಯೂಸಿಯಂ ಅಂತ. ಸೊ ಒಳಗಡೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೊರಗಡೆನೂ ಕೂಡ ನಾವು ಹೋದ ತಕ್ಷಣ ತುಂಬಾ ಅಟ್ರಾಕ್ಟಿವ್ ಆಗಿದೆ ಸ್ನೇಹಿತರೆ. ವಿಭಿನ್ನ ರೀತಿಯಾದಂತಹ ಕಲಾಕೃತಿಗಳು, ಹಾಗೆ ಹಳೆ ಕಾಲದ ಪದ್ಧತಿಗಳು, ಋಷಿಮುನಿಗಳು ಹಾಗೂ ವೈದ್ಯಕೀಯ ಇತಿಹಾಸದ ಬಗ್ಗೆ, ಆಗಿನ ಕಾಲದಲ್ಲಿ ಹೇಗೆ ಆಪ್ರೇಷನ್ಗಳನ್ನು ಮಾಡ್ತಿದ್ರು ಅನ್ನೋದು ಪ್ರತಿಯೊಂದು ಪಿಕ್ಚರ್ಗಳನ್ನು ಕೂಡ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿ ಅನ್ನಿಸ್ತು. ಇಲ್ಲಿ ನೋಡಿ ಮನೆಗಳು, ಗುಡಿಸಲಿನಿಂದ ಹಿಡ್ಕೊಂಡು ಕೋಟೆ ಕೆತ್ತನೆಗಳ ತನಕ ಎಲ್ಲ ರೀತಿಯ ಮನೆಗಳನ್ನು ಕೂಡ ಇಲ್ಲಿ ತೋರಿಸಿದ್ದಾರೆ. ಶಾಲೆ ಆಗಿರಬಹುದು, ಪ್ರತಿಯೊಂದು ಇದೆ. ಇದು ಸಣ್ಣ ಸಣ್ಣ ಮನೆಗಳು ತುಂಬಾ ಅಟ್ರಾಕ್ಟಿವ್ ಆಗಿ ಕಟ್ಟಿದ್ದಾರೆ. ಹೊರಗಡೆ ಹೋದ ತಕ್ಷಣ ಫಸ್ಟ್ ನಮಗೆ ಕಾಣಿಸೋದೇ ಇದು. ತುಂಬಾ ಬ್ಯೂಟಿಫುಲ್ ಆಗಿದೆ. ಇದು ನೋಡಿ ಮ್ಯೂಸಿಯಂ ಹೊರಗಡೆ ಇದ್ದಿದ್ದು. ಸೊ ಇಲ್ಲಿಂದ ನಿಮಗೆ ಎಂಟ್ರಿ ಸ್ನೇಹಿತರೆ. ಇಲ್ಲಿ ಸೂಚನೆಗಳನ್ನು ಕೂಡ ಬರೆದಿರ್ತಾರೆ, ನಾವು ಓದ್ಕೋಬೇಕು. ಒಳಗಡೆ ನೋಡಿ ಈ ಥರ ಅಂದರೆ ನಿಮಗೆ ಮರಾಠಿ ಕನ್ನಡದಲ್ಲಿ ಬೋರ್ಡ್ಗಳು ಸಿಗುತ್ತೆ. ಪುಡೇ ಛಲ ಮುಂದೆ ಹೊರಬೇಕು. ಅಲ್ಲಿ ಏರೋ ಮಾರ್ಕ್ಗಳನ್ನು ಕೂಡ ಹಾಕಿರ್ತಾರೆ. ಸೊ ಒಂದು ರೀತಿ ಗುಹೆ ಥರ ಮಾಡಿ ಈ ರೀತಿ ನೋಡಿ, ಇದು ಚರ್ಚೆ ಮಾಡೋದ್ರ ಬಗ್ಗೆ ಆಗಿರ್ಬೋದು, ವಿದ್ಯಾಭ್ಯಾಸ ಕಲಿಯೋದ್ರ ಬಗ್ಗೆ ಆಗಿರ್ಬೋದು, ಗುರುಕುಲ ಶಿಕ್ಷಣ ತುಂಬಾ ಒಳ್ಳೆಯ ರೀತಿಯಿಂದನೂ ಎಲ್ಲನೂ ಭಿತ್ತಿ ಚಿತ್ರಗಳು ಅಂತಾರಲ್ಲ, ಆ ರೀತಿ ನೋಡಿದ ತಕ್ಷಣ ಅರ್ಥನೂ ಆಗಬೇಕು. ಹಾಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೂಡ ಅಲ್ಲೇ ಬರೆದಿದ್ದಾರೆ, ನಾವು ಓದ್ಬೋದು. ಸೊ ಒಳಗಡೆ ಬೆಳಕು ಗಾಳಿ ಕೂಡ ಅಲೌಡ್ ಮಾಡಿದ್ದಾರೆ, ಚೆನ್ನಾಗಿದೆ. ಇದು ನೋಡಿ ಮಹಾಭಾರತ ಗ್ರಂಥ, ವೇದವ್ಯಾಸರ ರಚನೆ. ಇದು ನೋಡಿ ತ್ರಿಲೋಕ ಸಂಚಾರಿ ನಾರದ ಮುನಿಗಳು. ಹಾಗೆ ಇಲ್ಲಿ ನೋಡಿ ಜ್ವಾಲೆ ಬಗ್ಗೆ ಏನೋ ತಿಳಿಸ್ತಾ ಇರೋ ಹಾಗಿದೆ, ಅಗ್ನಿ ಪರ್ವತಗಳ ಬಗ್ಗೆ. ಒಳಗಡೆ ಒಂದಕ್ಕಿಂತ ಒಂದು ಸ್ನೇಹಿತರೆ, ಅಲ್ಲಲ್ಲಿ ಯೋಗ ಭಂಗಿಗಳನ್ನು ಕೂಡ ಮಾಡಿದ್ದಾರೆ, ಯೋಗಾಸನದ ಮಹತ್ವ. ಇದು ಶಬ್ದವೇದಿ ವಿದ್ಯೆ ನೋಡಿ, ಶಬ್ದದಿಂದ ಬಾಣವನ್ನು ಹೂಡಿದಾಗ ಹೂಡಿ ಹಕ್ಕಿಯನ್ನು ಹೊಡೆಯೋದು ಶಬ್ದವೇದಿ ವಿದ್ಯೆ. ಯೋಗದ ಭಂಗಿಗಳು ಕೂಡ ತುಂಬಾ ಚೆನ್ನಾಗಿ ಅಲ್ಲಿ ಮೂಡಿ ಬಂದಿದ್ದಾವೆ ಸ್ನೇಹಿತರೆ.
ಅಲ್ಲಲ್ಲಿ ಈ ಥರ ಪ್ರಾಣಿಗಳನ್ನು ಮಾಡಿದ್ದಾರೆ ಮೇಲೆ. ಭರತನಾಟ್ಯ ಕಲಿಯೋದು ನೋಡಿ ಇದು. ಇದು ಹೊಯ್ಸಳರ ಕತೆ ನೋಡಿ. ಹುಲಿಯನ್ನು ಕೊಂದು ಸಡ ಮಹಾರಾಜರು ಹೊಯ್ಸಳ ಆಗಿದ್ದು. ಇಲ್ಲಿ ನಂತರ ಸ್ನೇಹಿತರೆ ಕೆಲವೊಂದು ರಾಮಾಯಣದ ಪುಟಗಳನ್ನು ಕೂಡ ತೆರೆದಿದ್ದಾರೆ. ಇದು ನೋಡಿ, ಶಬರಿ ರಾಮ ಲಕ್ಷ್ಮಣನಿಗೋಸ್ಕರ ಕಾಯ್ತಾ ಇರೋದು. ಹಣ್ಣುಗಳನ್ನು ಇಟ್ಕೊಂಡು ನೋಡ್ಬೋದು ನೀವು. ಅರ್ಥಗರ್ಭಿತವಾದಂಥ ಚಿತ್ರಗಳೇ ಎಲ್ಲವನ್ನು ಹೇಳುತ್ತೆ ಸ್ನೇಹಿತರೆ. ತುಂಬಾ ಒಳಗಡೆ ನೋಡುವಂಥ ದೃಶ್ಯಗಳಿವೆ. ಇದು ಸುರಫಲ ಅಂತಾರಲ್ಲ ಅದು. ಯಶೋದೆ ಶ್ರೀಕೃಷ್ಣ. ಇದು ನೋಡಿ ಮೊದಲಿನ ಕಾಲದ್ದು ಔಷಧಿ ತಯಾರಿಕೆ ಹಾಗೂ ಚಿಕಿತ್ಸೆ ನೋಡಿ ಮಾಡ್ತಾ ಇರೋದು. ಎಲ್ಲ ಕಡೆ ಯೋಗ ಭಂಗಿಗಳು, ಹಾಗೆ ಇಲ್ಲಿ ಯಾವ ರೀತಿ ಗಿಡಮೂಲಿಕೆಗಳಿಂದ ಔಷಧಿಗಳನ್ನು ತಯಾರು ಮಾಡ್ತಾ ಇರೋದನ್ನು ತೋರಿಸಿದ್ದಾರೆ. ಇಲ್ಲಿ ನೋಡಿ ಆಪ್ರೇಷನ್ ಮಾಡೋದಿದು ನೋಡಿ, ಯಾವ ರೀತಿ ಮನುಷ್ಯನ ದೇಹ ಹಾಗೆ ಅಲ್ಲಿ ಕಟ್ಟಿ ಮಲಗಿಸಿರೋ ದೇಹ ನೋಡ್ಬೋದು ನೀವು. ಸೊ ಈ ರೀತಿಯ ಒಂದು ಚಿತ್ರಗಳು ಇಲ್ಲಿ ದೃಶ್ಯಗಳನ್ನು ಮಾಡಿದ್ದಾರೆ. ವೈದ್ಯೋ ನಾರಾಯಣೋ ಹರಿ, ಹಿಂದೆ ವಿಷ್ಣು ನೋಡ್ಬೋದು ನೀವು. ತುಂಬಾ ಬ್ಯೂಟಿಫುಲ್ ಆಗಿದೆ. ಸೊ ಮೊದಲಿನ ಕಾಲದ ಹಳೆ ಕಾಲದ ಪದ್ಧತಿಗಳೆಲ್ಲವೂ ಯಾವ ರೀತಿ
ಇಲ್ಲಿ ನೋಡಿ, ಆಕಾಶಕಾಯಗಳ ವೀಕ್ಷಣೆ ಅಂದರೆ ಅಂತರಿಕ್ಷದ ಜ್ಞಾನದ ಬಗ್ಗೆ ಕೂಡ ಇಲ್ಲಿ ತಿಳುವಳಿಕೆಯನ್ನು ನೀಡಿದ್ದಾರೆ.
ನೋಡಿ, ಔಷಧಿ ತಯಾರಿ ಮಾಡ್ತಾ ಇರೋದು, ಅದು ಹೇಗೆ ಕುದಿಸುವಿಕೆ, ಶೋಧಿಸುವಿಕೆ <laughs> ಪ್ರತಿಯೊಂದು ಇದೆ. ಸೊ ಹಾಗೆಯೇ ಮುಂದೆ ಹೋದ ಹಾಗೆ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಸ್ನೇಹಿತರೆ. ಯಾರಾದರೂ ವಿಸಿಟ್ ಮಾಡಿಲ್ಲ ಅಂದರೆ ದಯವಿಟ್ಟು ಒಂದು ಸಲ ಮಾಡಿ. ಶಂಕರಾಚಾರ್ಯರು ನೋಡಿ. ಸೊ ಇಷ್ಟ ಆಯಿತು ಅಂದ್ಕೊಳ್ತೀನಿ ಸ್ನೇಹಿತರೆ. ಇಷ್ಟ ಆಗಿದ್ದರೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಹೊರಗಡೆ ಬಂದ್ವಿ ಸ್ನೇಹಿತರೆ. ನೋಡಿದ್ರೆ ಹಾಗೆ ಇನ್ನೂ ತುಂಬಾ ದೃಶ್ಯಗಳಿವೆ ಒಳಗಡೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಒಂದು ರೀತಿಯ ಜ್ಞಾನದ ಭಂಡಾರ. ಇಲ್ಲಿ ನಾವು ತುಂಬಾ ತಿಳ್ಕೊಬಹುದು. ಕೆಲವೊಂದು ಗೊತ್ತಿಲ್ಲದ ವಿಷಯಗಳ ಬಗ್ಗೆ ಕೂಡ ಇಲ್ಲಿ ನೋಡಬಹುದು.
ಸೊ ಒಳ್ಳೆಯ ಮಾಹಿತಿನ ಕಲೆ ಹಾಕೋಬೋದು ಸ್ನೇಹಿತರೆ. ಹೊರಗಡೆ ನೋಡಿ ರಿಯಲ್ ಮಂಕಿ, ಎಲ್ಲಿ ನೋಡಿದ್ರು ಗ್ರೀನು. ಬೇಸಿಗೆ ಇದ್ದರೂ ತಂಪು ಅನಿಸುತ್ತೆ. ವ್ಯೂ ತುಂಬಾ ಚೆನ್ನಾಗಿದೆ ಇಲ್ಲಿ. ನಾವು ಕೂಡ ಹೊರಗಡೆ ಬಂದು ಒಂದು 10 ನಿಮಿಷ ಮತ್ತೆ ರೆಸ್ಟ್ ಮಾಡಿ, ಅಲ್ಲಲ್ಲಿ ಸಿಟ್ಟಿಂಗ್ ಏರಿಯಾ ಕೂಡ ಇದೆ, ಚೆನ್ನಾಗಿದೆ, ನೋಡಬಹುದು ನೀವು ಇದು.
ನಾಲ್ಕು ಇದೆ ಕಿಂಗ್ ತಾಯಿ ನೋಡಿ ಯಾವ್ದೈತಿ ಐಸ್ ಕ್ರೀಮ್.
ಮೇರಾ ಬಚಾಕ ಪಿಸ್ತಾ
ಅಲ್ಲಿ ಶಾಪ್ ಇದೆ,
ಪಾಸ್ತಾ ಪಿಸ್ತಾ.
ಐಸ್ ಕ್ರೀಮ್ ತರೋಕೆ ಹೋಗಿದ್ದೆ.
ಶಾಪಿಂಗ್ ಅಲ್ಲಿ ಮಾಡೋದು.
ಭಯ ನೀ ಯಾವ್ದು ತೊಗೊಂಡೆ?
ಬಟರ್ಸ್ಕಾಚ್.
ಬಟರ್ ಸ್ಕಾಚ್ ಅಲ್ಲದು.
ಚೊಕೋಬಾರ್ ಚೊಕೋಬಾರ್.
ಸೊ ಸ್ನೇಹಿತರೆ, ಐಸ್ ಕ್ರೀಮ್ ತೊಗೊಂಡು ಹಾಗೆ ಮತ್ತೆ ಮುಂದೆ ಸಾಗಿದ್ವಿ. ಇಲ್ಲಿ ದೈನಂದಿನ ಚಟುವಟಿಕೆಗಳನ್ನು ನೋಡ್ಬೋದು. ಬಾವಿಯಿಂದ ನೀರು ಸೇದೋದು, ತರೋದು, ಹಾಲು ಮಾರೋದು. ಐಸ್ ಕ್ರೀಮ್ ತಿಂತ ಎಂಜಾಯ್ ಮಾಡ್ತಾ ನಾವು ನೋಡ್ತಾ ಹೊರಟ್ವಿ. ಇದು ನೋಡಿ ಕೃಷಿ ಚಟುವಟಿಕೆಗಳು, ಹೊಲ ಉಳ್ತಾ ಇರೋದು, ಬಣವೆ ಒಟ್ಟೋದು, ದನ ಮೇಯಿಸೋದು. ಹಾಗೆ ಇಲ್ಲಿ ಮಕ್ಕಳು ನೋಡಿ ಚಿನ್ನಿ ದಾಂಡು ಆಡ್ತಾ ಇದ್ದಾರೆ. ಇದು ರಾಶಿ ಮಾಡೋದು. ಕೃಷಿಗೆ ಸಂಬಂಧಿಸಿದ ಎಲ್ಲ ಚಟುವಟಿಕೆಗಳನ್ನು ಕೂಡ ಇಲ್ಲಿ ದೃಶ್ಯ ರೂಪದಲ್ಲಿ ತೋರಿಸಿದ್ದಾರೆ ಸ್ನೇಹಿತರೆ. ಚೆನ್ನಾಗಿದೆ. ಇದು ನೋಡಿ ಕುರಿ ಮೇಯಿಸ್ತಾ ಇರೋದು ಮಹಿಳೆಯೊಬ್ಬರು. ಇವು ಎಲ್ಲನೂ ಕೂಡ ಆಕೃತಿಗಳೇ, ಬಟ್ ನೋಡಿದ್ರೆ ತುಂಬಾ ರಿಯಲ್ ಆಗಿ ಅನಿಸುತ್ತೆ. ಚೆನ್ನಾಗಿ ಒಂದು ರೀತಿ ನೋಡಿದ ತಕ್ಷಣ ಯಾರೋ ನಿಂತಿದ್ದಾರೇನೋ ಅನ್ನೋ ರೀತಿ ಇರುತ್ತೆ. ಬಟ್ ಎಲ್ಲನೂ ಗೊಂಬೆಗಳೇ, ರಂಟೆ ಕುಂಟೆ. ಸೊ ಪ್ರತಿಯೊಂದರ ಮಾಹಿತಿ, ಜಾತ್ರೆ ಕಟ್ಕೊಂಡು ಹೋಗೋ ಎತ್ತುಗಳ ಅಲಂಕಾರದ ಬಗ್ಗೆ ಹಿಡಿದು ಕೂಡ ಮಾಡಿದ್ದಾರೆ. ಹಾಗೆ ಇದು ನೋಡಿ, ಮಧ್ಯಾಹ್ನ ಕೃಷಿ ಚಟುವಟಿಕೆ ಆದಮೇಲೆ ಬಿಸಿಲು ಹೆಚ್ಚಾದಾಗ ತಂಪಾಗಿ ಮರದ ನೆರಳಿಗೆ ಕೂತು ಊಟ ಮಾಡೋದಾಗಿರ್ಬೋದು. ಎಲ್ಲ ದೃಶ್ಯಾವಳಿಗಳು ಒಂದಕ್ಕಿಂತ ಒಂದು. ನಂತರ ನೋಡಿ ನಮ್ಮ ಮಕ್ಕಳ ಆಟ ಸ್ಟಾರ್ಟ್ ಆಯಿತು.
ತಗೋ ಹಿಡಿ ಚಾಕ್ಲೇಟ. ಈಗ್ರಿ ನಿಂದಿರ್ತೀಯ. ಚಲೋ.
ಒಂದಿಷ್ಟು ಬಾಲ್ಯದ ನೆನಪುಗಳು ಕೂಡ ಮರುಕಳಿಸಿದಂಗೆ ಆಯಿತು ಸ್ನೇಹಿತರೆ. ಚೆನ್ನಾಗಿ ಅನ್ನಿಸ್ತು ಎಕ್ಸ್ಪೀರಿಯೆನ್ಸು.
ಚಿಟ್ಬೆ. ಇದು ಗುಹೆ ನೋಡಿ, ನಾವು ಬಂದಿದ್ದ ಮ್ಯೂಸಿಯಂ ನೋಡಿ ಒಳಗಡೆ. ಕರಡಿ ಕುಣಿತ.
ಇದು ನೋಡಿ ವಿಠಲ ವಿಠಲ ಪಾಂಡುರಂಗ ವಿಠಲ.
ಹೂಗಾರ ಏನೋ ಮಾಡ್ತಾ ಇದ್ದಾರೆ. ಹಾವಾಡಿಗ ಹಾವನ್ನು ಆಡಿಸೋದು ನೋಡಿ. ಮೊದಲೆಲ್ಲ ನಾಗರ ಪಂಚಮಿಲೆಲ್ಲ ಚೆನ್ನಾಗಿ ಬರ್ತಿತ್ತು ಇದು. ಗಡಿಗೆ ಮಾಡೋದು. ಇಲ್ಲಿ ಮ್ಯಾದಾರ ನೋಡಿ, ಮೀನು ಹಿಡಿಯೋರು ಬಲೆ ಹೆಣಿತಿದ್ದಾರೆ. ಇಲ್ಲಿ ಕಲ್ಲು ಇದು ಮಾಡೋದು ಒಡ್ರು. ಇದು ನೋಡಿರಿ ಕಂಬಾರನ ಮನೆ, ಕಂಬಾರ್ಕಿ ಮಾಡೋದು ಅಂತಾರಲ್ಲ ಅದು. ಗೋಟಿ ಆಡ್ತಾ ಇದ್ದಾರೆ.
छम छम बाजू तेरी बाजू.
ಬುಟ್ಟಿ ಮಾಡುತ್ತಾರೆ ಗೊಂದಲಿಗರು. ಲಕ್ಷ್ಮೀ ಗುಡಿ. ಅಡಿ ಮನೆ ನೋಡಿ, ಕುಸ್ತಿ ಆಡೋದು. ಕುಸ್ತಿ ಆಡೋ ಮನೆ ಗರಡಿ ಮನೆ ಅಂತಾರಪ್ಪಿ. ಕುಸ್ತಿ ಕುಸ್ತಿ. ಪಂಚಾಯತಿ ಕಟ್ಟೆ ನೋಡಿ, ಊರಿನ ಪಂಚರು. ಇದು ಎತ್ತಿಗೆ ಕಾಲಿಗೆ ಇದು ಹಾಕ್ತಾರಲ್ಲ ಅದು ನೋಡಿ. ಕೊಂಕಣದ ಮನೆ ಅಂತ ಇದು. ಬೀಸುಕಲ್ ನೋಡಿ ಬೀಸ್ತಾ ಇದ್ದಾರೆ.
ನೋಡಿ ಗೊಂಬೆ ಆಟ, ಅದು ಒಳಗಡೆಯಿಂದ ನೋಡೋದು. ಮೊದಲು ನಾವು ಚಿಕ್ಕವರಿದ್ದಾಗೆಲ್ಲ ಬರ್ತಿತ್ತಿದ್ದು, ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು. ಇದು ನಂತರ ಮಾರುಕಟ್ಟೆ, ಕಾಯಿಪಲ್ಯ ಮಾರೋದು. ಇಲ್ಲಿ ಕುಂಟೆಬಿಲ್ಲೆ ಆಟ.
ಇದು ಶಾಲೆ.
ಸಾಣೆ ಹಿಡಿಯೋದು ಅಂತಾರಲ್ಲ ಅದು. ಇದು ಕತ್ರಿ, ಚಾಕು ಯಾವುದಾದ್ರೂ ಮೊಂಡಾಗಿದ್ದರೆ ಅದನ್ನು ಚೂಪ ಸಾಣೆ ಹಿಡಿದ್ಬಿಟ್ಟು ಶಾರ್ಪಾಗಿ ಮಾಡಿಕೊಡ್ತಾರೆ.
ಶಾವಿಗೆ ನೋಡಿ. ಇದು ಅಗಸರು ನೋಡಿ, ಕತ್ತೆ ಮೇಲೆ ಬಟ್ಟೆನ ಹಾಕ್ಕೊಂಡು ಹೋಗೋದು ಒಳಗೆ. ಮಗುಗೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಬಳೆಗಾರರ ಮನೆ.
ಸೊ ಸ್ನೇಹಿತರೆ, ಇದು <laughs> ಎಷ್ಟು ನೋಡಿದ್ರೂ ಮುಗಿತಾನೇ ಇಲ್ಲ. ಸೊ ನಾನು ತುಂಬಾ ಲೆಂಗ್ದಿ ಆಗಿಬಿಡುತ್ತೆ ಸ್ನೇಹಿತರೆ ಇದು ಮುಂದಿಂದು, ಮತ್ತೆ ಇನ್ನೊಂದು ವ್ಲಾಗಲ್ಲಿ ತೋರಿಸ್ತೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ಇದ್ರ ಜೊತೆಗೆ ಸೈಡಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆವಾಗ ನಾನು ಮುಂದಿನ ವಿಡಿಯೋ ಹಾಕಿದಾಗ ನಿಮಗೆ ಬೇಗ ನೋಟಿಫಿಕೇಷನ್ ಸಿಗುತ್ತೆ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಸೊ ಎಲ್ರಿಗೂ ಧನ್ಯವಾದಗಳು.